ಹಾಯ್ ಎಲ್ಲರಿಗೂ ನಮಸ್ತೆ. ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಎಂಡ್ವರೆಗೆ ನೋಡಿ. ಸೊ ನಾನು ಚಪಾತಿ ಸಾಫ್ಟಾಗಿ ಚಪಾತಿ ಹೇಗೆ ಮಾಡೋದಂತ ಹೇಳ್ಕೊಡ್ತೇನೆ. ಸೊ ತುಂಬ ಒಳ್ಳೆ ಇದೆ ವಿಡಿಯೋ, ಸೊ ಎಂಡ್ವರೆಗೆ ನೋಡಿ. ಏನಂದರೆ ವಾಯ್ಸ್ ಕೊಡ್ತಾ ಇದ್ದೇನೆ. ಸೊ ಯಾಕಾದರೆ ಮಕ್ಕಳು ತುಂಬ ಬೊಬ್ಬೆ ಹಾಕ್ತಾರೆ, ಅದಕ್ಕೋಸ್ಕರ ನಿಮಗೆ ಗೊತ್ತಾಗೋದಿಲ್ಲ ಅಂತೇಳಿ ನಾನು ವಾಯ್ಸ್ ಕಟ್ ಇದ್ರದ್ದು ಸೌಂಡು ತೆಗೆದು ವಾಯ್ಸ್ ಕೊಡ್ತಾ ಇದ್ದೇನೆ. ಸೊ ಮೊದಲಿಗೆ ಚಪಾತಿ ಮಾಡಲಿಕ್ಕೆ ನಾನು ವಿವಿಟ ಚಪಾತಿ ಹಿಟ್ಟು ತೊಗೊಂಡಿದ್ದೇನೆ. ಸೊ ಆಶೀರ್ವಾದ ಸಿಗ್ತದೆ, ತುಂಬ ಚಪಾತಿ ಹಿಟ್ಟು ಸಿಗ್ತದೆ ನಿಮಗೆ. ನಿಮ್ಗೆ ಯಾವುದು ಇಷ್ಟ ಆಗ್ತದೆ ಅದು ತೊಗೊಂಬನ್ನಿ. ಒಂದು ಸಾರಿ ವಿವಿಟ ಕೂಡ ನೀವು ಮಾಡಿ ನೋಡಿ, ತುಂಬ ಒಳ್ಳೆ ಆಗ್ತದೆ. ಇದರಿಂದ ಪೂರಿ ಕೂಡ ಮಾಡ್ಬೋದು. ನಾನು ಪೂರಿ ಕೂಡ ಮಾಡ್ತೇನೆ, ಒಳ್ಳೆ ಆಗ್ತದೆ. ಸ್ವಲ್ಪ ಸಾಲ್ಟು ಕೂಡ ಹಾಕ್ತಿದ್ದೇನೆ, ಸ್ವಲ್ಪ ಹಾಕಿ ಸಕ್ಕರೆ ಹಾಕಿ. ಮಕ್ಕಳಿದ್ದ ಮನೆಯಲ್ಲಿ ಸ್ವಲ್ಪ ಸ್ವೀಟಾಗಿ ಚಪಾತಿ ಬೇಕಂತ ಕೇಳ್ತಾರಲ್ಲ, ಅದಕ್ಕೋಸ್ಕರ ನಾನು ಸಕ್ಕರೆ ಹಾಕ್ತಾ ಇದ್ದೇನೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೊಳ್ಳಿ. ಒಮ್ಮೆಲೆ ನೀರು ಹಾಕಿ ಒಮ್ಮೆಲೆ ಕಲಿಸ್ಕೊಳ್ಕೋಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕಬೇಕು. ಸ್ವಲ್ಪ ಸ್ವಲ್ಪ ಹಾಕಿ ಒಳ್ಳೆ ಗಟ್ಟಿ ಪ್ರೆಸ್ ಮಾಡಿ, ನಾವು ಎಷ್ಟು ಹಿಟ್ಟನ್ನು ಒಳ್ಳೆ ಕಲಿಸ್ತೀವಲ್ಲ ಅಷ್ಟು ಚಪಾತಿ ಒಳ್ಳೆ ಬರ್ತದೆ. ನಾವು ಬಲ ಇಲ್ಲದಿರುವವರ ಹಾಗೆ ನಾವು ಸ್ವಲ್ಪ ಸ್ವಲ್ಪ ಮೇಲೆ ಮೇಲೆ ಕಲಸಿ ಹಾಗೆ ಇಟ್ಬಿಟ್ರೆ ಒಳ್ಳೆ ಆಗೋದಿಲ್ಲ ಚಪಾತಿ. ನೀವು ಒಂದು 15 ನಿಮಿಷ 20 ನಿಮಿಷ ಆದರೂ ಕಲಿಸ್ತಾನೆ ಇರಬೇಕು ಹಿಟ್ಟು, ಅಂದಾಗ ಒಳ್ಳೆ ಬರ್ತದೆ. ರೊಟ್ಟಿಯನ್ನು ನಾವು ಹೇಗೆ ಹಿಟ್ಟು ಕಲಿಸ್ತಾ ಇದ್ರೇ ಮೃದುವಾಗಿ ರೊಟ್ಟಿ ಬರ್ತದಲ್ಲ, ಹಾಗೆ ಚಪಾತಿ ಕೂಡ ಕಲಿಸ್ತಾನೆ ಇರಬೇಕು. ಸೊ ಹೀಗೆ ನೋಡಿ ನಾನು ಹೇಗೆ ಕಲಿಸ್ತಾ ಇದ್ದೇನೆ. ಸ್ವಲ್ಪ ಸ್ವಲ್ಪ ನೀರು ಹಾಕಿ, ನಿಮಗೆ ಗಟ್ಟಿ ಬೇಕಾದರೆ ಸ್ವಲ್ಪ ಗಟ್ಟಿ ಕಲಿಸ್ಕೊಳ್ಳಿ, ಸ್ವಲ್ಪ ಸಾಫ್ಟ್ ಬೇಕಾದರೆ ಸಾಫ್ಟ್ ಕಲಿಸ್ಕೊಳ್ಳಿ. ನನಗೆ ಸಾಫ್ಟಾಗಿರಬೇಕು, ಅದಕ್ಕೋಸ್ಕರ ನಾನು ಸಾಫ್ಟಲ್ಲಿ ಇರುವ ಹಾಗೆ ಸ್ವಲ್ಪ ಕಲಿಸ್ಕೊಂಡೆ. ನೋಡ್ಕೊಳ್ಳಿ ನಿಮಗೆ ಹೇಗೆ ಥರ ಬೇಕು, ಯಾವ ಥರ ಲಟ್ಟಿಸ್ಲಿಕ್ಕೆ ಯಾವ ಥರ ಈಸಿ ಆಗ್ತದೆ ಆ ಥರ ಕಲಿಸ್ಕೊಳ್ಳಿ. ಕಲಸಿ ಒಂದು ಅರ್ಧ ಗಂಟೆ ಅಥವಾ ಒಂದು ತಾಸು ಇಡಿ, ಇಲ್ಲ ಮಿನಿಮಮ್ ಅರ್ಧ ಗಂಟೆ ಆದರೂ ಇಡಲೇಬೇಕು, ಇಲ್ಲದಿದ್ದರೆ ಒಂದು ತಾಸು ಇಡಿ. ನೀವು ಎಷ್ಟು ಇಡ್ತೀರಲ್ಲ ಅಷ್ಟು ಒಳ್ಳೆ ಚಪಾತಿ ಒಳ್ಳೆ ಆಗ್ತದೆ. ಇಲ್ಲ ನಮ್ಮ ಬೆಳಗ್ಗೆ ಕೆಲಸಕ್ಕೆ ಹೋಗೋರು, ಇಲ್ಲದಿದ್ದರೆ ನಾವು ಅಂದರೆ ಎಲ್ಲೋ ಹೋಗಲಿಕ್ಕಿದೆ ಅನ್ನೋರು ನೈಟು ಗಟ್ಟಿಯಾಗಿ ಕಲಸ್ಕೊಳ್ಳಿ. ಸ್ವಲ್ಪ ನೈಟ್ ಗಟ್ಟಿಯಾಗಿ ಅಂದರೆ ಸ್ವಲ್ಪ ಗಟ್ಟಿ ಇರಬೇಕು, ಕಲಸ್ಕೊಂಡು ನೈಟ್ ಇಡೀ ಬೆಳಗ್ಗೆ ಮಾಡಿ. ಇಲ್ಲಿ ಸೊ ಅದರೊಟ್ಟಿಗೆ ನಾನು ಅದು ನೆನೆಯುವರೆಗೆ ನಾನು ಪೊಟೆಟೊ ಪಲ್ಯ ಮಾಡುವ ಅಂಥೇಳಿ. ಸೊ ಬಾಜಿ ತಿಂದು ತಿಂದು ಬೋರ್ ಆಗ್ತಿರ್ತದಲ್ಲ ತುಂಬ ಜನಕ್ಕೆ, ಅದಕ್ಕೆ ಈ ಥರ ಒಂದು ಸಾರಿ ಪಲ್ಯ ಮಾಡಿ ನೋಡಿ, ತುಂಬ ಜನ ಇಷ್ಟಪಡ್ತಾರೆ. ಬಾಜಿ ನೋಡಿದರೆ ಎಲ್ಲರೂ ಒಂದೇ ಟೈಪ್ ಮಾಡ್ತಾ ಇರ್ತಾರೆ, ನಿಮಗೆ ಹೇಗೋ ತಿಂದಿರ್ತೀರ, ಸೊ ಅದು ಒಂದೇ ಥರ ಟೇಸ್ಟ್ ಇರ್ತದಲ್ಲ. ಸೊ ಈ ಥರ ಮಾಡಿ ನೋಡಿ, ತುಂಬ ಮನೇಲಿ ಎಲ್ಲರೂ ಇಷ್ಟಪಡ್ತಾರೆ. ಸೊ ನಮ್ಮ ಮನೇಲಂತೂ ನನ್ನ ಹಸ್ಬೆಂಡ್ ಆಗಿರ್ಬೋದು, ನನ್ನ ಮಕ್ಕಳಾಗಿರ್ಬೋದು ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಇದ್ರ ನೋಡಿ, ಇದ್ರ ಮೇಲೆ ಸಿಪ್ಪೆ ಎಲ್ಲ ತೆಗೀರಿ, ಇಲ್ಲ ನಮಗೆ ಸಿಪ್ಪೆ ಇರಲಿ ಅನ್ನೋರು ಹಾಗೆ ತೊಳೆದು ಕಟ್ ಮಾಡ್ಕೊಳ್ಳಿ. ಸಿಪ್ಪೆ ತೆಗೀರಿ, ಇಲ್ಲ ಸಹ ಅದು ಏನೇನೋ ಮಣ್ಣೆಲ್ಲ ಹತ್ತಿರ್ತದಲ್ಲ, ತೆಗೀರಿ ಒಳ್ಳೆಯದು. ಸೊ ಈಗ ನಾನು ಸಿಪ್ಪೆ ತೆಗೆದು ಕ್ಲೀನಾಗಿ ತೊಳ್ಕೊಳ್ತಾ ಇದ್ದೇನೆ ನೋಡಿ. ಸ್ವಲ್ಪ ಮೇಲೆದು ಮಾತ್ರ ತೊಳೀರಿ, ಮತ್ತು ಸಪೂರ ಕಟ್ ಮಾಡ್ಕೋಬೇಕು. ಈ ಸಪೂರ ಅಂದರೆ ಒಂದು ಈರುಳ್ಳಿ ಕಟ್ ಮಾಡ್ತೀವಲ್ಲ ನಾವು, ಈರುಳ್ಳಿದು ತುಂಬ ಸಪೂರ ಆಯಿತು, ಅದಕ್ಕಿಂತ ಸ್ವಲ್ಪ ಮೀಡಿಯಮ್ ಈಗ ನಾನು ತೋರಿಸ್ತೇನೆ ನೋಡಿ, ಆ ಥರನೇ ಕಟ್ ಮಾಡ್ಕೊಳ್ಳಿ.
ಇದನ್ನೇನು ಬೇಯಿಸ್ಬೇಕಂತೇನಿಲ್ಲ, ಸಿಪ್ಪೆ ಎಲ್ಲ ಸುಲಿದಾದ ನಂತರ ಕಟ್ ಮಾಡ್ಕೋಬೇಕು. ಬೇಯಿಸಿದರೆ ಇದೇನು 2 ನಿಮಿಷದಲ್ಲಿ ಬೆಂತದೆ. ಸೊ ನೋಡಿ, ನಾನು ಈ ಥರ ಕಟ್ ಮಾಡ್ತಾ ಇದ್ದೇನೆ ನೋಡಿ, ಆ ಥರ ಕಟ್ ಮಾಡಿ ನೋಡಿ. ಅದರಲ್ಲಿ ಬೇಕಾದರೆ ಇನ್ನೂ ಒಂದು 2 ಭಾಗ ಮಾಡಿ, ಇಲ್ಲ ಅಷ್ಟೇ ಸಾಕು ಆದರೆ ಅಷ್ಟೇ ಮಾಡ್ಕೊಳ್ಳಿ. ನಾನು ನೋಡಿ ಅಷ್ಟು ಮಾಡ್ತಾ ಇದ್ದೇನೆ. ಸೊ ಹಾಗೆ ಅಷ್ಟು ಕಟ್ ಮಾಡಿ. ಸೊ ನಾನು ಎಲ್ಲ ಕಟ್ ಮಾಡ್ತೇನೆ. ಎಲ್ಲ ಕಟ್ ಮಾಡಿ ಅದೇ ಥರ ಅದೇ ಸೈಜ್ ಕಟ್ ಮಾಡ್ತೇನೆ ಎಲ್ಲವೂ. ಸೊ ನೋಡಿ, ಹಾಗೆ ಕಟ್ ಮಾಡಬೇಕು. ಎಲ್ಲವನ್ನು ಕಟ್ ಮಾಡಿದೆ ನೋಡಿ, ಎಲ್ಲವನ್ನು ಅದಕ್ಕೆ ಹಾಕಿ. ಅಂದರೆ ಇನ್ನೊಂದು ಸರಿ ನೀರು ತೊಗೊಳ್ಳಿ ಒಂದು ಪಾತ್ರೆಯಲ್ಲಿ, ಆ ಪಾತ್ರೆಯಲ್ಲಿ ನೀರು ತೊಗೊಂಡು ಇದನ್ನು ಹಾಕಿ. ಯಾಕಂದರೆ ಕಪ್ಪು ಕಪ್ಪು ಆಗ್ತದೆ ಕೆಲವೊಂದು ಪೊಟೆಟೊ ಎಲ್ಲ, ಅಂದರೆ ಹೊಸತ್ತಿದ್ದರೆ ಅದೆಲ್ಲ ಕಪ್ಪಾಗ್ತದೆ. ಅದಕ್ಕೋಸ್ಕರ ನೀರಲ್ಲಿ ಹಾಕಿಡಿ ಅದು ಒಗ್ಗರಣೆ ಕೊಡುವಷ್ಟೊತ್ತಿಗೆ. ಈರುಳ್ಳಿ, ಟೊಮೆಟೊ, ಎಣ್ಣೆ ಇದನ್ನೆಲ್ಲ ಕಟ್ ಮಾಡ್ಕೊಂಡು ತೊಗೊಂಡಿದ್ದೇನೆ, ಎಣ್ಣೆ ಕೂಡ ತೊಗೊಂಡಿದ್ದೇನೆ. ಸೊ ಇಲ್ಲಿ ಕಾವಲಿ ಬಿಸಿ ಇಟ್ಟು, ಸೊ ಇದು ಪಾತ್ರೆ ಬಿಸಿ ಇಟ್ಟು ಅದಕ್ಕೆ ಎಣ್ಣೆ ಹಾಕ್ತಾ ಇದ್ದೇನೆ. ಸ್ವಲ್ಪ ಹಾಕಿ ಎಣ್ಣೆ. ಸೊ ನಾನು ಜಾಸ್ತಿ ಎಲ್ಲ ಹಾಕಲ್ಲ, ಅದು ಎಷ್ಟಿರ್ತದೆ ಅಷ್ಟು ನೋಡಿಕೊಂಡು ಮೀಡಿಯಮ್ ಹಾಕ್ತಾ ಇರ್ತೇನೆ. ಸೊ ಇಲ್ಲಿ ಸಾಸಿವೆ ಹಾಕ್ತಿದ್ದೇನೆ. ಸಾಸಿವೆ ಜೀರಿಗೆ ನಾವು ಇಂಪಾರ್ಟೆಂಟ್, ನಾವು ಯಾವುದೇ ಪದಾರ್ಥ ಮಾಡಬೇಕಾದ್ರೆ ನೀವು ಉಪಯೋಗ ಮಾಡಲೇಬೇಕು, ಅದು ಇಲ್ಲದಿದ್ದರೆ ಒಳ್ಳೆ ಅಡುಗೆ ಆಗೋದಿಲ್ಲ. ಸೊ ಸಾಸಿವೆ, ಜೀರಿಗೆ ಮತ್ತು ಈರುಳ್ಳಿ ಸಪೂರ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ. ಸೊ ನೋಡ್ಕೊಂಡು ಹಾಕ್ಕೊಳ್ಳಿ ಈರುಳ್ಳಿನ. ಸೊ ಅರ್ಶಿಣ ಪೌಡರು ಸೊ ಅದರಲ್ಲೇ ಹಾಕಬೇಕು. ಇವೆಲ್ಲ ನಮ್ಮದು ಮೇನ್ ಹಳೇ ಕಾಲದಲ್ಲಿ ನಮ್ಗೆ ಈ ಥರನೇ ಮಾಡ್ತಾಯಿದ್ರು. ಈಗೀಗ ಬೇರೆ ಬೇರೆ ಟೈಪ್ ಬಂದಿದ್ದಾವೆ. ಸೊ ಈ ಥರ ಮಾಡ್ಕೊಂಡು ನೋಡಿ. ಟೊಮೆಟೊ ಹಾಕಿ, ಖಾರದ ಪೌಡರ್ ಹಾಕಿ, ನಾನು ಮನೆಯಲ್ಲೇ ಮಾಡಿರುವಂತಹ ಖಾರ ಅದು. ನಿಮಗೆ ಒಂದ್ಸರಿ ನಾನು ಹೇಗೆ ಮಾಡೋದಂತ ತೋರಿಸ್ತೇನೆ. ತುಂಬ ರುಚಿ ಆಗ್ತದೆ. ನೀವು ಹಣ ಕೊಟ್ಟು ತರಲೇಬೇಡಿ, ಅದು ಇದು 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 ಅಷ್ಟು ಒಳ್ಳೆ ಆಗ್ತದೆ ಮನೇಲಿ ಮಾಡಿದರೆ. ಸೊ ನಿಮ್ಗೆ 1 ಇಯರ್ ಕೂಡ ಆಗ್ತದೆ ಮಾಡಿಟ್ಟರೆ, 1 kgಯಲ್ಲಿ ಮಾಡಿಟ್ಟರೆ. ಸಾಲ್ಟ್ ಹಾಕಿದೆ. ಸೊ ಅದು ಕೂಡ ಒಂದು ಸಾರಿ ತೋರಿಸ್ತೇನೆ ಖಾರ ಹೇಗೆ ಮಾಡೋದಂಥೇಳಿ. ಸೊ ಇದು ಕಟ್ ಮಾಡ್ಕೊಂಡಿದ್ನಲ್ಲ ಪೊಟೆಟೊ ಹಾಕ್ತಾ ಇದ್ದೇನೆ. ಕುದಿಸ್ಕೊಳ್ಬೇಡಿ, ಹಾಗೆ ಕಟ್ ಮಾಡಿ ನೀರಲ್ಲಿ ನೆನೆಸಿದ್ವಲ್ಲ ಹಾಗೆ ಸಾಸರು ಮಾಡಿ ಸಾಸರು ಮಾಡಿ ಹಾಕ್ಕೊಳ್ಳಿ. ಕುದಿಸ್ಕೋಬೇಕಂತ ಏನಿಲ್ಲ. ಸೊ ಈ ಪೊಟೆಟೊ ನಾವು ಸಿಪ್ಪೆ ಎಲ್ಲ ತೆಗ್ದಿರ್ತೀವಲ್ಲ, ಬೇಗ ಬೆಂತದೆ, ಒಗ್ಗರಣೆಯಲ್ಲೇ ಬೆಂದು ಬಿಡ್ತದೆ. ಸೊ ನೀವು ಅನಿಸ್ಬೋದು, ಇಲ್ಲ ಪೊಟೆಟೊ ಬೆಂದಲಿಕ್ಕಿಲ್ಲಪ್ಪ, ತುಂಬ ಕುದಿಸ್ಬೇಕಪ್ಪ, ವಿಸಿಲ್ ಹೊಡೆಸ್ಕೋಬೇಕಪ್ಪ ಅಂದ್ಕೊಳ್ಳಿಕ್ಕೆ ಹೋಗಬೇಡಿ. ಇದನ್ನು ವಿಸಿಲೆಲ್ಲ ಮಾಡಬಾರ್ದು, ಇದು ಮೀಡಿಯಮ್ ಸೈಜ್ ಬೆಂದಬೇಕು, ಅಂದಾಗ ಮಾತ್ರ ಇದು ಪಲ್ಯ ಒಳ್ಳೆಯದಾಗೋದು. ಸೊ ನೋಡಿ, ನಾನು ಈ ಥರನಾಗಿ ಇದು ಮಾಡ್ತಾ ಇದ್ದೇನೆ. ಅಂದರೆ ಹಾಗೆ ಮಸಾಲೆ ಎಲ್ಲ ಎಲ್ಲದಕ್ಕೂ ಇದಾಗಬೇಕು, ಪೊಟೆಟೊಗೆಲ್ಲ ಮಿಕ್ಸ್ ಆಗಬೇಕು. ಸ್ವಲ್ಪ ನೀರು ಹಾಕಬೇಡಿ, ನಾನು ಯಾವಾಗ ಹಾಕ್ತೇನೆ ಆಗ ಹಾಕಿ. ನೋಡಿ ಇಲ್ಲಿ ನೋಡಿ, ನಾನು ಮಿಕ್ಸ್ ಮಾಡ್ತಾ ಇರಬೇಕು, ಅದರದ್ದು ಮಸಾಲೆ ನೀರು ಅದರದ್ದು ಬಿಡಬೇಕು. ಯಾವುದೇ ತರಕಾರಿ ಆದರೂ ಅದರದ್ದು ನೀರು ಬಿಡುವವರೆಗೆ ನಾವು ನೀರು ಹಾಕಬಾರ್ದು. ಸೊ ನೋಡಿ, ಅದು ನೀರು ಬಿಟ್ಟು ಎಲ್ಲ ಇದಾದ ನಂತರ ನಾನು ಈಗ ಲಾಸ್ಟಿಗೆ ನೀರು ಹಾಕೋದು. ನೋಡಿ, ಅದು ನೀರು ನಾನು ಹಾಕಿದ್ದು ಕಾಣ್ತಾನೇ ಇಲ್ಲ. ಸೊ ಅಷ್ಟು ನೀರು ಹಾಕ್ತಾ ಸ್ವಲ್ಪ ಹಾಕ್ತೇನೆ. ಕೆಲವರು ಬೇಗ ಬೇಗ ಆಗಲಿ ಅಂಥೇಳಿ ಎಲ್ಲ ನೀರೆಲ್ಲ ಹಾಕಿ ಕುಕ್ಕರ್ ವಿಸಿಲೆಲ್ಲ ಹೊಡೆಸ್ಬಿಡ್ತಾರೆ. ಸೊ ನಾವು ಅದೇ ಹೇಳ್ತಾರಲ್ಲ, ತುಸು ತಿನ್ನೋದಕ್ಕಿಂತ ಏನೋ ಹೇಳ್ತಾರೆ ನೋಡಿ, ಹಾಗೆ ಹಾಗೆ ಮಾಡ್ಕೊಂಡು ತಿನ್ನಬೇಕು, ಏನೋ ಒಂದು ಗಾದೆ ಇದೆ ನೋಡಿ ಆ ಥರ. ಸೊ ಇಲ್ಲಿ ಚಪಾತಿ ಕೂಡ ಹಿಟ್ಟು ನೆಂದಿದೆ, ನಾನು ರೌಂಡಾಗಿ ಮಾಡ್ಕೊಂಡಿದ್ದೇನೆ. ಚಿಕ್ಕ ಚಿಕ್ಕದು ಈ ಥರ ಮಾಡ್ಕೊಂಡಿದ್ದೇನೆ ನೋಡಿ, ಆ ಥರ ಮಾಡಿಟ್ಕೊಳ್ಳಿ. ಸೊ ಒಂದೊಂದೇ ತೊಗೊಳ್ತೇನೆ. ಸೊ ನಾನು ಎರಡು ಸೇರಿಸಿ ಒಂದು ಮಾಡ್ತಾಯಿದ್ದೇನೆ. ನಿಮಗೆ ಬೇಕಾದರೆ ಒಂದು ಸೇರಿಸಿ ಮಾಡಿ ಈ ಥರ ಮಾಡಿ ನೋಡಿ. ಒಂದೇ ಒಂದು ಥರ ಮಾಡಿ ಮಾಡಿ ಬೋರಾಗಿರ್ತದಲ್ಲ, ಈ ಥರ ಚಪಾತಿ ಮಾಡಿ ನೋಡಿ, ತುಂಬ ಜನ ಇಷ್ಟಪಡ್ತಾರೆ. ಎರಡು ತಿಂದರೆ ಹೊಟ್ಟೆನೇ ತುಂಬಿಡ್ತದೆ, ಬೇಕಂತೇನಿಲ್ಲ, ಮಧ್ಯಾಹ್ನವರೆಗೆ ಹಸಿವಾಗಲ್ಲ. ಸೊ ಅದಕ್ಕೆ ಹೇಳೋದು ಈ ಥರ ಮಾಡಿ ನೋಡಿ. ಒಂದ್ರ ಮೇಲೆ ಒಂದು ಸೈಡ್ ಎಣ್ಣೆ ಹಚ್ಚಿ ಇನ್ನೊಂದು ಸೈಡು ಹಿಟ್ಟು ಹಚ್ಚಿ ನಾನು ಒಂದ್ರ ಮೇಲೆ ಒಂದು ಲಟ್ಟಿಸ್ತಾ ಇದ್ದೇನೆ. ಸೊ ಇನ್ನೊಂದು ಟೈಪ್ ಹೇಳ್ಕೊಡ್ತೇನೆ ನಾನು. ಸೊ ಈಗ ಫಸ್ಟು ಇದು ಅರ್ಜೆಂಟಿಗೆ ನಮ್ಗೆ ಎಲ್ಲೇ ಹೋಗಲಿಕ್ಕಿದೆ ಅನ್ನೋರಿಗೆ ಈ ಥರ ಮಾಡ್ಕೊಳ್ಳಿ. ಇಲ್ಲದಿದ್ದರೆ ನೀವು ಇಲ್ಲ ನಮ್ಮ ಮನೇಲಿ ಫಂಕ್ಷನ್ ಇದೆ, ನಮ್ಮ ಮನೇಲಿ ನೆಂಟರು ಬರ್ತಾರೆ, ನಮ್ಮ ಮನೆಯಲ್ಲಿ ಏನೋ ಒಂದು ಮಕ್ಕಳದು ಏನೋ ಇದೆ, ಮಕ್ಕಳಿಗೆ ಬೇಕಾಗಿದೆ ಅನ್ನೋರಾದರೆ ನಾನು ಇನ್ನೊಂದು ಟೈಪ್ ಹೇಳ್ತೇನೆ, ಆ ಥರ ಮಾಡ್ಕೊಳ್ಳಿ. ಇದು ನಿಮ್ಗೆ ಎಮರ್ಜೆನ್ಸಿಗೆ ಬೇಕಾದರೆ ಈ ಥರ ಮಾಡ್ಕೊಳ್ಳಿ, ಇದು ಬೇಗ ಕೂಡ ಆಗ್ತದೆ. ಸೊ ನೋಡಿ, ಈಗ ಒಂದ್ರ ಮೇಲೆ ಒಂದು ಹಾಕಿ ಈಗ ಲಟ್ಟಿಸ್ತಾನೆ ಇರಬೇಕು. ಇದು ಕೂಡ ತುಂಬ ಸಾಫ್ಟ್ ಆಗ್ತದೆ. ನಾನು ನನ್ನ ಚಪಾತಿ ನನ್ನ ಹಸ್ಬೆಂಡಿಗೆ ತುಂಬ ಇಷ್ಟ. ಹಸ್ಬೆಂಡ್ಗಂತೇನಲ್ಲ, ಅವರು ಫ್ರೆಂಡ್ಸು ಕೂಡ ಹೇಳ್ತಿರ್ತಾರಂತೆ. ಸೊ ಎಲ್ಲರೂ ನನ್ನ ತಾಯಿ ಮನೆಯಲ್ಲಿ ನನ್ನ ಅಕ್ಕನವರಿಗೆ ನಾನು ಮಾಡಿರೋ ಚಪಾತಿ ತುಂಬ ಇಷ್ಟಪಡ್ತಾರೆ. ಅದಕ್ಕೋಸ್ಕರ ನಿಮ್ಗೆ ಹೇಳೋದು, ನಾನು ಹೇಳಿದ ರೀತಿಯಾಗಿ ನೀವು ಮಾಡಿ, ನಿಮ್ಮ ಮನೆಯಲ್ಲಿ ಮಾಡಿ ಕೊಡಿ, ನಿಮ್ಮನ್ನು ಹೊಗಳ್ತಾರೆ ತುಂಬ. ಸೊ ಏನಿಲ್ಲ, ಹಿಟ್ಟು ಕಲಸೋದ್ರಲ್ಲಿ ಇದೆ ಅಷ್ಟೇ, ಮತ್ತೇನಿಲ್ಲ. ಸೊ ಎಣ್ಣೆ ಹಚ್ಚಿ ಈ ಚಪಾತಿನ ಅದ್ರ ಮೇಲೆ ನಾನು ಹಾಕಿದೆ ಲಟ್ಟಿಸ್ಕೊಂಡಿರುವಂಥದ್ದು. ಸೊ ಸ್ವಲ್ಪ ನಾನು ಚಪಾತಿ ಸೈಜೇ ದೊಡ್ಡದಾಯಿತು, ಸೊ ತವಾ ಚಿಕ್ಕದಾಯಿತು. ಸೊ ನಾನು ತುಂಬ ದೊಡ್ಡದು ಲಟ್ಟಿಸ್ತೇನೆ, ಇನ್ನೂ ಕೂಡ ದೊಡ್ಡದು ಮಾಡ್ತೇನೆ ನಾನು. ಸೊ ನಾನು ತವಾ ನೋಡಿಕೊಂಡು ಸ್ವಲ್ಪ ಚಿಕ್ಕದು ಮಾಡ್ತಿದ್ದೇನೆ ಅಷ್ಟೇ. ಸೊ ನೋಡಿ, ಒಂದು ಈಗ ಪಲ್ಟು ಹೊಳಸ್ಕೊಳ್ಬೇಕು. ಸೊ ಇದು ಈ ಚಪಾತಿ ಉಬ್ಬಿ ಬರಲ್ಲ ಆಯಿತಾ, ಉಬ್ಬಲ್ಲ. ಸೊ ಹೀಗೇನೆ ಆಗ್ತದೆ ನೋಡಿ, ಸಾಫ್ಟ್ ಇರ್ತದೆ ಆದರೆ ಉಬ್ಬಲ್ಲ. ಚಪಾತಿ ಹೇಳ್ತಾರಲ್ಲ ಉಬ್ಬಿ ಬರಬೇಕಂತ ಹೇಳ್ತಾರೆ, ಅದೆಲ್ಲ ಬರಲ್ಲ ಇದು. ಸೊ ಈ ಥರ ಆಗ್ತದೆ. ಇದು ಬಿಸಿ ಇತ್ತು, ಇನ್ನೂ ಸ್ವಲ್ಪ ಆರಿದರೆ ಸಾಫ್ಟ್ ಆಗ್ತಿತ್ತು. ನಾನು ಮಕ್ಕಳಿಗೆ ಕೊಡಲಿಕ್ಕಿತ್ತು, ಅದಕ್ಕೋಸ್ಕರ ನಾನು ನಿಮಗೆ ತೋರಿಸುವ ಅಂಥೇಳಿ ಈ ಥರನಾಗಿ ತೋರಿಸ್ತಾ ಇದ್ದೇನೆ ನೋಡಿ. ಈ ಥರ ಆಗ್ತದೆ. ಸೊ ಇದು ಕೂಡ ತಿನ್ಬೋದು, ಮಕ್ಕಳು ಟಿಫಿನ್ಗೆಲ್ಲ ಕೊಟ್ಟು ಕಳಿಸ್ಬೋದು. ಸೊ ನೆಂಟರು ಬಂದಾಗ ಕೂಡ ಮಾಡ್ಬೋದು, ಅದೇನಿಲ್ಲ. ಸೊ ಇನ್ನೊಂದು ಥರ ತೋರಿಸ್ತೇನೆ. ಇದು ನಿಮಗೆ ಚಪಾತಿ ನಮ್ಮದೇನು ಉಬ್ಬೇ ಬರಲ್ಲ, ನಮ್ಮ ಚಪಾತಿ ನಮ್ಮದು ಎರಡು ಪದ್ರ ಅಂದರೆ ಓಪನ್ ಮಾಡಿದರೆ ಎರಡು ಪದ್ರ ಆಗಲ್ಲ ಅನ್ನೋರು ಇರ್ತಾರಲ್ಲ, ಸೊ ಅದು ಅಂಥವ್ರಿಗೆ ಈ ಥರ ಮಾಡಿ. ಸೊ ನಿಮಗೆ ಆಸೆ ಇದ್ದರೆ ಒಂದು ಸಾರಿ ಟ್ರೈ ಮಾಡಿ. ಸೊ ನೋಡಿ, ಒಂದು ಎರಡು ಎರಡು ತೊಗೊಂಡಿದ್ದೇನೆ ನಾನು ಚಪಾತಿದು. ಒಂದು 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 ಸೈಡು ನಾನು ಲಟ್ಟಿಸ್ತಾ ಇದ್ದೇನೆ. ತುಂಬ ದೊಡ್ಡದು ಲಟ್ಟಿಸ್ಬೇಡಿ, ಒಂದು ನಾರ್ಮಲ್ ಒಂದು ಸೈಜ್ ಇರಬೇಕು, ಚಿಕ್ಕದು. ಸೊ ಅಷ್ಟು ನಾನು ಲಟ್ಟಿಸಿ ಇಡ್ತೇನೆ ನೋಡಿ. ಎರಡೂ ಕೂಡ ಲಟ್ಟಿಸ್ಕೊಳ್ತೇನೆ, ಅದನ್ನು ಕೂಡ ಲಟ್ಟಿಸ್ಕೊಳ್ತೇನೆ. ಸೊ ಈ ಥರ ಲಟ್ಟಿಸೋದ್ರಿಂದ ಏನಂದರೆ ಚಪಾತಿ ಉಬ್ಬಿ ಬರ್ತದೆ. ಒಂದ್ರ ಮೇಲೆ ಒಂದು ಇಟ್ಟು ನಾನು ನಿಮ್ಗೆ ತೋರಿಸಿದ್ನಲ್ಲ, ಅದು ಉಬ್ಬಿ ಬರಲ್ಲ ಒಂದ್ರ ಮೇಲೆ ಒಂದಿಟ್ಟು ಲಟ್ಟಿಸಿ ಮಾಡಿದರೆ. ಸೊ ಒಂದು ಸಪ್ರೇಟ್ ಸಪ್ರೇಟಾಗಿ ಒಂದೊಂದೇ ನಾವು ಲಟ್ಟಿಸಿ ಎರಡು ಜಾಯಿಂಟ್ ಮಾಡಿ ನಾವು ಲಟ್ಟಿಸ್ಕೊಂಡ್ಬಿಟ್ರೆ ಅದು ಉಬ್ಬಿ ಬರ್ತದಂತ ಅರ್ಥ. ಸೊ ಈ ಥರ ಡಿಫ್ರೆಂಟ್ ಇದೆ ಚಪಾತಿ ಮಾಡೋದ್ರಲ್ಲಿ. ಸೊ ಒಂದು ಸರಿ ಟ್ರೈ ಮಾಡಿ ನೋಡಿ ಹೇಗಾಗ್ತದಂತ ನನಗೆ ಮತ್ತೆ ಕಮೆಂಟ್ ಹಾಕಿ. ಸೊ ನೋಡಿ, ಒಂದು ಸರಿ ಎಣ್ಣೆ, ಒಂದು ಸೈಡು ನಾನು ಹಿಟ್ಟು ಹಚ್ಕೊಂಡಿದ್ದೇನೆ. ಎರಡು ಒಂದು ಹೆಚ್ಚು ಕಮ್ಮಿ ಆದರೆ ಪರವಾಗಿಲ್ಲ, ಲಟ್ಟಿಸೋದ್ರಲ್ಲಿ ಒಂದು ಹೆಚ್ಚು ಕಮ್ಮಿ ಆಗಿರ್ತದೆ. ಸೊ ಪರವಾಗಿಲ್ಲ, ಅದು ಲಟ್ಟಿಸುವಾಗ ಒಂದೇ ಲೆಕ್ಕದಲ್ಲಿ ಬರ್ತದೆ ಮತ್ತೆ. ಸೊ ನೋಡಿ, ಈ ಥರನಾಗಿ ಲಟ್ಟಿಸ್ತಾ ಹೋಗಬೇಕು. ಆಮೇಲೆ ಹಿಟ್ಟು ಹಚ್ಚಬೇಕು. ಸೊ ಕೆಲವೊಬ್ರು ಎಣ್ಣೆ ಹಚ್ಚಿ ಕೂಡ ಲಟ್ಟಿಸ್ತಾರೆ. ನಾನು ಹಿಟ್ಟು ಹಚ್ಚಿ ಲಟ್ಟಿಸೋದು. ಸೊ ಎಣ್ಣೆ ದೇಹಕ್ಕೆ ಒಳ್ಳೆಯದಲ್ಲಲ್ಲ, ಅತಿಯಾಗಿ ಎಣ್ಣೆ ಹಚ್ಚಿ ಲಟ್ಟಿಸಿದರೆ. ಹಿಟ್ಟು ನಾನು ತುಂಬ ಹಾಕ್ತೇನೆ, ಹಿಟ್ಟು ಸರಿ ಹಾಕೋದು ನಾನು. ಸೊ ಎಷ್ಟು ಹಾಕ್ತಾ ಇದ್ದಾರೆ ಅಂದ್ಕೊಳ್ಳಿಕ್ಕೆ ಹೋಗ್ಬೇಡಿ, ನನಗೆ ಹಿಟ್ಟು ಹಚ್ಚಿ ಲಟ್ಟಿಸೋದಂದ್ರೆ ತುಂಬ ಇಷ್ಟ. ಎಣ್ಣೆ ಎಲ್ಲ ಜಾಸ್ತಿ ಯೂಸ್ ಮಾಡಲ್ಲ ನಾನು. ನೀವು ನೋಡಿದ್ರಲ್ಲ, ನಾನು ಹಿಟ್ಟು ಕಲಸುವಾಗ ಕೂಡ ನಾನು ಎಣ್ಣೆ ಯೂಸ್ ಮಾಡಲಿಲ್ಲ, ಸ್ವಲ್ಪ ಕೂಡ ಎಣ್ಣೆ ಹಚ್ಚಿಡಲಿಲ್ಲ. ನಾನು ಹಿಟ್ಟು ಕಲಿಸುವಾಗ ನಾನು ಯಾವುದೂ ಎಣ್ಣೆ ಮಿಕ್ಸ್ ಮಾಡಲಿಲ್ಲ. ಸೊ ನೀವು ಕೂಡ ಎಣ್ಣೆ ಮಿಕ್ಸ್ ಮಾಡಬೇಡಿ, ಹಾಗೆಯೇ ಲಟ್ಟಿಸಿಡಿ. ಎಣ್ಣೆ ಹಾಕಿಬಿಟ್ರೆ ಹಿಟ್ಟು ನೆನೆಯಲ್ಲ, ಅರ್ಥ ಆಯ್ತಾ? ಹಿಟ್ಟು ಸಾಫ್ಟಾಗಿ ಬರಲ್ಲ. ಅದಕ್ಕೆ ನೀವು ಎಣ್ಣೆ ಸ್ವಲ್ಪ ಕೂಡ ಹಚ್ಚಬೇಡಿ, ಅದು ಒಳ್ಳೆಯದು ಕೂಡ ಅಲ್ಲ ದೇಹಕ್ಕೆ. ಸೊ ಈ ಥರ ನೋಡಿ ನಾನು ಲಟ್ಟಿಸ್ತಾ ಇದ್ದೇನೆ, ಓನ್ಲಿ ಹಿಟ್ಟು ಹಚ್ಚಿ ಲಟ್ಟಿಸ್ತಾ ಇದ್ದೇನೆ. ಸ್ವಲ್ಪನೇ ನಾನು ಒಂದು ಸ್ಪೂನ್ ಆಗುವಷ್ಟು ಮಾತ್ರ ಒಂದು ಚಪಾತಿಗೆ ಯೂಸ್ ಮಾಡೋದಷ್ಟೇ. ನೋಡಿ, ಅದು ಕೂಡ ಇಲ್ಲ, ಜಾಸ್ತಿ ಕೂಡ ಇಲ್ಲ, ಸ್ವಲ್ಪನೇ. ನೋಡಿ ಎಣ್ಣೆ ಹಚ್ಚಿ ಈಗ ನೋಡಿ ಇದು ಎಷ್ಟು ದಪ್ಪ ಇದು ಉಬ್ಬಿ ಬರ್ತದೆ ನೋಡಿ ಇದು ಚಪಾತಿ. ನೀವು ಶಾಕ್ ಆಗ್ಬೋದು. ಇದು ಸ್ವಲ್ಪ ಕಡಿಮೆ ಆಯಿತು ಉಬ್ಬಿ ಬಂದು ಚಪಾತಿ. ನನಗೆ ಕೆಲವೊಮ್ಮೆ ವೀಡಿಯೋ ಮಾಡಲಿಕ್ಕೆ ಟೈಮ್ ಸಿಗೋದಿಲ್ಲ, ಇಲ್ಲದಿದ್ದರೆ ತುಂಬ ಉಬ್ಬಿ ಬರ್ತದೆ ಚಪಾತಿ ನನ್ನದು. ಆ ಥರ ಮಾಡ್ತೇನೆ ನಾನು. ಸೊ ಒಂದು ಸಾರಿ ಮಾಡಿ ನೋಡಿ, ತುಂಬ ಇಷ್ಟಪಟ್ಟು ತಿಂತಾರೆ ಎಲ್ಲರೂ. ನೋಡಿ ಈ ಥರ ಆಗ್ತದೆ, ಅಲ್ಟಿ ಬಳಸಿ. ಸೊ ಒಳ್ಳೆ ಆಗ್ತದೆ. ಸೊ ಟೇಸ್ಟ್ ಮಾಡ್ತಾ ಇದ್ದೇನೆ ನೋಡಿ, ಒಳ್ಳೆಯದಾಗಿತ್ತು. ಸೊ ನೀವು ಕೂಡ ಒಂದು ಸಾರಿ ಮಾಡಿ, ನಾನೆಂತ ಸುಳ್ಳು ಹೇಳ್ತಾ ಇಲ್ಲ. ಸೊ ಖಂಡಿತವಾಗ್ಲೂ ಎಲ್ಲ ಇಷ್ಟಪಡ್ತಾರೆ. ಸೊ ಐಸ್ ಕ್ರೀಮ್ ತಿನ್ನಲಿಕ್ಕೆ ಐಸ್ ಕ್ರೀಮ್ ನೋಡಿದೆ, ಇತ್ತು. ಸೊ ನಾವು ಒಮ್ಮೆಲೆ ತಂದಿಟ್ಬಿಟ್ಟಿರ್ತೇವೆ ಐಸ್ ಕ್ರೀಮು ನಮ್ಮ ಮನೆಯಲ್ಲಿ. ಸೊ ಡಬ್ಬದಲ್ಲಿ ಐಸ್ ಕ್ರೀಮ್ ತಂದಿರ್ತೇವೆ. ಈ ಸಾರಿ ಕೋನ್ ತಂದಿದ್ದಾರೆ ಹಸ್ಬೆಂಡು. ನಮ್ಮ ಮಕ್ಕಳಿಗೆ ಅಂದರೆ ತುಂಬ ಫೇವ್ರೇಟ್ ಐಸ್ ಕ್ರೀಮ್ ಅಂದರೆ. ಸೊ ನೋಡಿ, ಅರುಣ್ ಐಸ್ ಕ್ರೀಮು ಇವು ತುಂಬ ಇರ್ತಾವಲ್ಲ, ಹಾಗೆ ಅವನ್ನೆಲ್ಲ ನೋಡಿ ಈ ಥರ ಡಬ್ಬ, ಇಂಥ ಡಬ್ಬ ತರ್ತೇವೆ. ಫುಲ್ಲು ತಂದು ಇಟ್ಟಿರ್ತಾರೆ ಹಸ್ಬೆಂಡು. ಇಂಥ ಒಂದು 50 ಡಬ್ಬ ಸಿಗ್ತಾವಂತ ನಮ್ಮ ಮನೇಲಿ. 50 ಅಲ್ಲ, ಅದಕ್ಕೆ ಜಾಸ್ತಿನೇ ಸಿಗ್ತವೆ, ಯಾಕಂದರೆ ಅಷ್ಟು ತರಿಸ್ತೇವೆ ನಾವು ಬೇಸಿಗೆಗಾಲದಲ್ಲೆಲ್ಲ. ಸೊ ಈ ಥರ ನೋಡಿ ಕೋನ್ ಐಸ್ ಕ್ರೀಮು. ಸೊ ಇವರಿಬ್ಬರಿಗೂ ಒಂದೊಂದು ಕೊಟ್ಟಿದ್ದೇನೆ, ಬೇಗ ಬೇಗ ತಿಂದಾಗಿದೆ. ಸೊ ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದು ಕೂತು ಒಂದು ತಿಂತಾ ಇದ್ದೇನೆ. ಸೊ ಇಬ್ಬರು ಅವಳಿಗೆ ಕವರ್ ಕೊಡ್ತಾ ಇದ್ದೆ ನೋಡಿ, ನಾನು ತಿಂದು ಹೊಟ್ಟೆ ತಿನ್ನಲ್ಲ ಅವಳು, ಮಕ್ಕಳಿಗೆಲ್ಲ ಗೊತ್ತಾಗ್ತದೆ. ಸೊ ನೋಡಿ, ಅದು ಬೇಡ ಅಂತೆ ಅವಳಿಗೆ, ಹಾಗೆ ಗೊತ್ತಾಗೋದಕ್ಕೆ ನಾನು ಕೆಳಗೆ ಇದು ಹಾಗೆ ಈ ಕವರ್ ಇರ್ತದಲ್ಲ, ಅದು ಕೊಡುವಾಗ ಅದು ಇಸ್ಕೊಳ್ಳಿಲ್ಲ ಅವಳು, ಅದು ಗೊತ್ತಾಗಿ ಬಿಸಾಕ್ತಾ ಇದ್ದಾಳೆ. ಸೊ ನನ್ನನ್ನು ತಿನ್ನಲಿಕ್ಕೇ ಬಿಡಲಿಲ್ಲ ಅವರಿಬ್ಬರು. ನನ್ನನ್ನು ಹತ್ರ ಜಗಳ ಮಾಡಿ ಕಸ್ಕೊಂಡು ಕಸ್ಕೊಂಡು ತಿನ್ನೋದು. ಅಂದರೆ ಒಬ್ಬಳಿಗೆ ಕೊಟ್ಟರೆ ಒಬ್ಬಳಿಗೆ ಆಗೋದಿಲ್ಲ, ಹಾಗೆ ನೋಡಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಸೊ ನಿಮಗೆಲ್ಲ ವಿಡಿಯೋ ನಂದು ಇಷ್ಟ ಆಗಿತ್ತಂತ ಅಂದ್ಕೊಳ್ತೇನೆ. ಸೊ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ನೀವು ಸಬ್ಸ್ಕ್ರೈಬ್ ಮಾಡಿ. ಮೇನಾಗಿ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಒಂದು ಸಪೋರ್ಟ್ ಆಗಿರ್ತದೆ. ಅಂದರೆ ಎಲ್ಲ ವೀಡಿಯೋ, ನಮ್ಮ ವೀಡಿಯೋ ಎಲ್ಲರಿಗೂ ರೀಚ್ ಆಗ್ತದೆ. ಅದಕ್ಕೋಸ್ಕರ ಪ್ಲೀಸ್ ಸಪೋರ್ಟ್ ಮಾಡಿ. ಸೊ ಮುಂದಿನ ವೀಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ಬಾಯ್ ಬಾಯ್.